ಇನ್ನು 25 ಗ್ಯಾರಂಟಿಗಳ congress ಪ್ರಣಾಳಿಕೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಟೀಕಾ ಪ್ರಹಾರ ಮಾಡಿದ್ದಾರೆ. congress ಹತಾಶೆಯಿಂದ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ. ಚುನಾವಣೆಯಲ್ಲಿ ಈಗಾಗಲೇ ಇರುವ 5 ಗ್ಯಾರಂಟಿಗಳೇ ಉಪಯೋಗಕ್ಕೆ ಬರ್ತಾ ಇಲ್ಲ ಇವರಿಗೆ. ಇನ್ನು 25 ಗ್ಯಾರಂಟಿನ ಕೊಡ್ತಾ ಇದ್ದಾರಲ್ಲ, ಹೇಗಿದು? ಹೊಸ ರೀತಿಯಲ್ಲಿ ಪೊಳ್ಳು ಭರವಸೆಗಳನ್ನು ಕೊಡ್ತಾ ಇದ್ದಾರೆ ಅಷ್ಟೇ. ಇದಕ್ಕೆಲ್ಲ ಜನ ಮರಳಾಗಲ್ಲ, ಜನರಿಗೆ ಸ್ಪಷ್ಟತೆ ಇದೆ, ಎಲ್ಲರೂ ಮೋದಿ ಪ್ರಧಾನಿ ಆಗಲಿ ಎನ್ನುವ ಅಪೇಕ್ಷೆ ಹೊಂದಿದ್ದಾರೆ ಅಂತ ಹೇಳಿ ವಿಜಯೇಂದ್ರ ಮಾತಾಡಿದ್ದಾರೆ.
ನಿಮ್ಮ ಪಳ್ಳು ಭರವಸೆ ನಾನು ನೋಡ್ತಾ ಇದ್ದೆ ತಮ್ಮ ಪ್ರಣಾಳಿಕೆ. ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೇಳ್ತೇನೆ, ಯಾರಿದ್ದಾರೆ ನಿಮಗೆ ಪ್ರಧಾನಮಂತ್ರಿ ಅಭ್ಯರ್ಥಿ? INDA ಕೂಟದಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಸರಿಸಾಟಿ ಆಗ್ತಕ್ಕಂಥ ಒಂದು ಮುಖ ತೋರಿಸಿ ನಿಮ್ಮ INDA ಕೂಟದಲ್ಲಿ. ಯಾವ ಕೇಂದ್ರದಲ್ಲಿ ಸರ್ಕಾರ ಹಗಲುಗನ್ಸು ಕಾಣ್ತಾ ಇದ್ದಾರೆ congress ನವರು. ಇವತ್ತು ಬರೆದಿಟ್ಕೊಂಡು ನಾನು ಹೇಳ್ತಾ ಇದ್ದೇನೆ, congress ಪಕ್ಷ ಇವತ್ತೇನು ಹಾರಾಡ್ತಿದ್ದಾರೆ ರಾಜ್ಯದಲ್ಲಿ, ರಾಜ್ಯದಲ್ಲ ದೇಶದಲ್ಲಿ 100-200 ಬಗ್ಗೆ ಮಾತನಾಡ್ತಲ್ಲ, congress ಪಕ್ಷ 40 ಸೀಟು ಕೂಡ ದಾಟೋದಿಲ್ಲ. congress ಪಕ್ಷ ಇಡೀ ದೇಶದಲ್ಲಿ 40 ಸೀಟ್ ದಾಟೋಲ್ಲ ಅಂತ ದಾರುಣ ಪರಿಸ್ಥಿತಿ congress ಪಕ್ಷ ಬಂದಿದೆ. ಇಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಉಡಾಫೆ.
ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ಗೆಲ್ಲಲು ಆಡಳಿತಾರೂಢ congress ನಾನಾ ತಂತ್ರಗಾರಿಕೆಯನ್ನು ಮಾಡ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ನಾಳೆಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ DCM DK Shivakumar ಜಂಟಿ ಪ್ರಚಾರಕ್ಕೆ ಅಣಿಯಾಗ್ತಾ ಇದ್ದಾರೆ. ಯಾವ ರೀತಿಯಲ್ಲಿ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಜಂಟಿಯಾಗಿ ಪ್ರಚಾರಕ್ಕೆ ಇವರಿಬ್ಬರು ಮುಂದಾಗಿದ್ದರು, ಅದೇ ರೀತಿಯಲ್ಲಿ ಲೋಕಸಭಾ ಚುನಾವಣೆಗೂ ಕೂಡ ಈ ಜೋಡೆತ್ತುಗಳು ರೆಡಿಯಾಗಿವೆ, ಪ್ರಚಾರ ಮಾಡಬೇಕು ಅಂತ ಹೇಳಿ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿರುವ ಕುರುಡುಮಲೆಯ ಗಣೇಶನ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಈ ಪ್ರಚಾರಕ್ಕೆ ಚಾಲನೆ ಸಿಗಲಿದೆ. congress ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಚಾಲನೆ ಕೊಡಲಿದ್ದಾರೆ. ಮೊದಲ ಹಂತದ 14 ಕ್ಷೇತ್ರಗಳಲ್ಲಿ ಕೈ ಜೋಡೆತ್ತುಗಳು ಪ್ರವಾಸವನ್ನು ಕೈಗೊಳ್ಳಲಿದ್ದು ಅಭ್ಯರ್ಥಿಗಳ ಪರವಾಗಿ ಮತ ಕೇಳಲಿದ್ದಾರೆ. ಕುರುಡುಮಲೆ ಗಣೇಶನಿಗೆ ಪೂಜೆ ಸಲ್ಲಿಸುವ ಮೂಲಕ ಪ್ರಚಾರಕ್ಕೆ ಚಾಲನೆ ಸಿಗಲಿದೆ. ಇನ್ನು ಇವರ ಪ್ರವಾಸ ಪ್ರಚಾರ ಎಲ್ಲೆಲ್ಲಿರುತ್ತೆ ಅಂತ ನೋಡಿದ್ರೆ ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಚಿಕ್ಕಬಳ್ಳಾಪುರ, ಕೋಲಾರ, ಈ ರೀತಿಯಲ್ಲಿ 14 ಕ್ಷೇತ್ರಗಳನ್ನು ಕೂಡ ಇಲ್ಲಿ ಪ್ಲಾನ್ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಮುಖ್ಯಮಂತ್ರಿಗಳು ಇರ್ತಾರೆ, DCM ಕೂಡ ಇರ್ತಾರೆ. ಇಬ್ಬರು ಒಟ್ಟಿಗೆ ಸೇರಿ ಪ್ರಚಾರವನ್ನು ಮಾಡ್ಕೊಂಡು ಬರ್ತಾರೆ. ದಕ್ಷಿಣ ಕನ್ನಡ ಆಗಲಿ, ಕೋಲಾರ ಆಗಲಿ, ಚಿಕ್ಕಬಳ್ಳಾಪುರ ಆಗಲಿ, ಅನಂತರದಲ್ಲಿ ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಗ್ರಾಮಾಂತರ, ಚಿತ್ರದುರ್ಗ, ಮೈಸೂರು, ಚಾಮರಾಜನಗರ, ಈ ರೀತಿಯಲ್ಲಿ ಎಲ್ಲ ಕಡೆಯಲ್ಲಿಯೂ ಕೂಡ ಒಂದು ಕಡೆ ಮುಖ್ಯಮಂತ್ರಿಗಳು, ಒಂದು ಕಡೆ ಉಪಮುಖ್ಯಮಂತ್ರಿಗಳು ಇಬ್ಬರು ಒಟ್ಟಿಗೆ ಸೇರಿ ಪ್ರಚಾರ ಕಾರ್ಯವನ್ನು ಶುರು ಮಾಡಲಿದ್ದಾರೆ.
congress ನ ಕಾರ್ಯಾಧ್ಯಕ್ಷರಿಗೆ ಹೈ ಟಾಸ್ಕ್ ಒಂದು ಕೊಡಲಾಗಿದೆ. ಕೆಪಿಸಿಸಿ ಕಾರ್ಯಾಧ್ಯಕ್ಷರಿಗೆ ಮುಖ್ಯಮಂತ್ರಿ ಮತ್ತು DCM ಗೆಲುವಿನ ಹೊಣೆಯನ್ನು ಕೊಟ್ಟಿದ್ದಾರೆ. ಗೆಲ್ಲಿಸ್ಕೊಂಡು ಬರಲೇಬೇಕು ನೀವು ಅಂತ. ಲೋಕಸಭಾ ಚುನಾವಣೆ ಗೆಲ್ಲೋದಕ್ಕೆ ಅಧ್ಯಕ್ಷರಿಗೆ ಹೈ ಟಾಸ್ಕ್ ಇದೆ. ಇಲ್ಲಿ ಗೆದ್ದರಷ್ಟೇ ನಿಮಗೆ ಕಾರ್ಯಾಧ್ಯಕ್ಷಗಿರಿ ಉಳಿಯುತ್ತೆ, ಅಬಾಧಿತವಾಗಿ ಮುಂದುವರಿಯುತ್ತೆ. ಇಲ್ಲದೇ ಇದ್ದರೆ ನಿಮ್ಮ ಸ್ಥಾನಕ್ಕೆ ಕುತ್ತು ಬರುತ್ತೆ, ನೋಡ್ತಾ ಇರಿ. ವಿಭಾಗವಾರು ಹೆಚ್ಚಿನ ಸೀಟನ್ನು ಗೆಲ್ಲಿಸಲೇಬೇಕು ನೀವು. ಬೂತ್ ಮಟ್ಟದಲ್ಲಿ ಪಕ್ಷವನ್ನು ಸಂಘಟನೆ ಮಾಡಬೇಕು. ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನರಿಗೆ ರೀಚ್ ಆಗಬೇಕು. ಸ್ಥಳೀಯ ಮಟ್ಟದಲ್ಲಿ ಭಿನ್ನಮತ ಶಮನ ಮಾಡಬೇಕು. ಕಾರ್ಯಕರ್ತರ ಜೊತೆ ಮುಖಂಡರ ಹೊಂದಾಣಿಕೆ ಇರಬೇಕು. ಎಲ್ಲ ಸಮಸ್ಯೆಗಳನ್ನು ಸರಿಪಡಿಸಿ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಡು ಬನ್ನಿ. ಚುನಾವಣೆ ಮುಗಿಯೋವರೆಗೂ ಬೆಂಗಳೂರು ಬಿಟ್ಟುಬಿಡಿ, ಕ್ಷೇತ್ರವಾರು ಓಡಾಡ್ಕೊಂಡಿರಿ ಅಂತ ಮುಖಂಡರನ್ನು ಹುರಿದುಂಬಿಸಿ ಹೆಚ್ಚಿನ ಸೀಟ್ಗಳನ್ನು ಗೆದ್ದುಕೊಂಡು ಬನ್ನಿ ಅಂತ ಹೇಳಿ ಅವರಿಗೆ ಆದೇಶ ಹೋಗಿದೆ.
ಮೊದಲಿಗೆ ಸಂಸದ congress ಪಕ್ಷದ ಕಟ್ಟಾಳದ ತನ್ವೀರ್ ಸೇಠ್ರವರು ಪ್ರಥಮ ಬಾರಿಗೆ ಧ್ವಜವನ್ನು ಸ್ವೀಕಾರ ಮಾಡೋದ್ರ ಮುಖಾಂತರವಾಗಿ ಕಾರ್ಯಾಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ಲೋಕಸಭಾ ಚುನಾವಣೆ ದಿನೇ ದಿನೇ ರಂಗೇರ್ತಾ ಇದೆ. ಇದರ ಬೆನ್ನಲ್ಲೇ congress ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಈ ಬಾರಿ ಬಿಜೆಪಿ 10 ಕ್ಷೇತ್ರ ಕೂಡ ಗೆಲ್ಲಲ್ಲ ನಮ್ಮ ರಾಜ್ಯದಲ್ಲಿ ಎನ್ನುವ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆನೇ ಮಾತನಾಡಿದಂಥ ಅವರು, ಪ್ರಧಾನಿ ಮೋದಿ ಈಗಾಗಲೇ ರಿಪೋರ್ಟನ್ನು ಪಡ್ಕೊಂಡಿದ್ದಾರೆ, ರಾಜ್ಯದ ಹಣೆ ಬರ ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ, ನಮ್ಮ ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿಯಲಿವೆ. ಅಲ್ಲದೆ ಈ ಬಾರಿ 10% ರಿಂದ 15% ಮತಗಳು ಸ್ವಿಂಗ್ ಆಗುತ್ತೆ, ಡೈವರ್ಟ್ ಆಗುತ್ತೆ, ಇದರಿಂದ ನಮಗೆ ಅನುಕೂಲವಾಗುತ್ತೆ ಅಂತ ಮಾತನಾಡಿದ್ದಾರೆ.
ಕೇಂದ್ರ ಸರ್ಕಾರದ ಗುಪ್ತಚರ ಇಲಾಖೆಯವರು ಮೋದಿಯವರಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ 10 ಸ್ಥಾನ ಕೂಡ ಬಿಜೆಪಿ ಗೆಲ್ಲುವುದು ಕಷ್ಟ ಇದೆ ಅನ್ನುವಂಥ ವರದಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಹೋಗಿದೆ ಅಂತೇಳಿ. ಹೆಚ್ಚಿನ ಅಂಶ ನಮಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ 10% ಇಂದ 15% ಇವತ್ತು ಒಂದು ರೀತಿಯಲ್ಲಿ ಗ್ಯಾರಂಟಿ ಸ್ಕೀಮಿನ ಮುಖಾಂತರ ಬಿಜೆಪಿಯಿಂದ ನಮಗೆ ಓಟು ಡೈವರ್ಟ್ ಆಗ್ತದೆ. ಒಳ್ಳೆ ರೀತಿಯ ಯಾವತ್ತೂ ಕಾಣದಂತ ಒಂದು ಫಲಿತಾಂಶವನ್ನ ಈ ಚುನಾವಣೆಯಲ್ಲಿ ನಾವು ಕಾಣಲಿಕ್ಕೆ ಅವಕಾಶ ಇದೆ ಅನ್ನೋದರ ಬಗ್ಗೆ ಮಾಹಿತಿಗಳಿದೆ. ಕೇಂದ್ರ